ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಖಂಡಿಸಿ ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಧರ್ಮರಕ್ಷಾ ಜಾಥಾವನ್ನು ಆಯೋಜನೆ ಮಾಡಿದ್ದರು. ಯುವ ನಾಯಕ ಕೆಇ ಕಾಂತೇಶ್ ಮುಂದಾಳತ್ವದಲ್ಲಿ ಸುಮಾರು 250ಕ್ಕೂ ಹೆಚ್ಚು ವಾಹನಗಳಲ್ಲಿ 1500ಕ್ಕೂ ಹೆಚ್ಚು ಜನರು ಶಿವಮೊಗ್ಗದಿಂದ ಧರ್ಮಸ್ಥಳಕ್ಕೆ ತೆರಳಿದರು. ಶಿವಮೊಗ್ಗದ ಕೆಎಸ್ ಈಶ್ವರಪ್ಪರವರ ನಿವಾಸದಿಂದ ಹೊರಡಲು ಸಿದ್ಧವಾದ ವಾಹನಗಳಿಗೆ ಪೂಜೆ ಸಲ್ಲಿಸಿ, ಧರ್ಮದ್ರೋಹಿಗಳಿಂದ ಧರ್ಮಸ್ಥಳ ಕ್ಷೇತ್ರಕ್ಕೆ ವೀರೇಂದ್ರ ಹೆಗ್ಗಡೆಯವರಿಗೆ ಅಪಮಾನ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಅವರ ಪ್ರಯತ್ನಕ್ಕೆ ಯಶಸ್ಸು ಸಿಗುವುದಿಲ್ಲ. ಅಯೋಧ್ಯೆ ರೀತಿಯಲ್ಲಿ ಧರ್ಮಸ್ಥಳಕ್ಕೂ ಜಯ ಸಿಗಲಿದೆ. ವೀರೇಂದ್ರ ಹೆಗ್ಗಡೆಯವರ ಬೆಂಬಲಕ್ಕೆ ನಿಲ್ಲಲು ಧರ್ಮರಕ್ಷಾ ಜಾಥಾ ಆಯೋಜನೆ ಮಾಡಲಾಗಿದೆ ಎಂದು ಹೇಳಿ ಯಾತ್ರೆಗೆ ಚಾಲನೆ ನೀಡಲಾಯಿತು.
ಇಡೀ ದೇಶದಲ್ಲಿ ಹಿಂದೂಗಳ ಪವಿತ್ರ ಪುಣ್ಯಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಇವತ್ತು ಚರ್ಚೆ ಆಗ್ತಾ ಇದೆ. ಯಾವ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಬಗ್ಗೆ ಚರ್ಚೆ ಆಗ್ತಿತ್ತೋ, ಅದೇ ರೀತಿ ಇವತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ ಚರ್ಚೆ ನಡೀತಾ ಇದೆ. ಮೊಘಲರು, ಬಾಬರ್ ಅಂತ ಬಂದು ಅಯೋಧ್ಯೆ ರಾಮ ಮಂದಿರವನ್ನು ಒಡೆದಿದ್ದ. ಇಡೀ ಪ್ರಪಂಚದ ಹಿಂದೂಗಳ ಅಪೇಕ್ಷೆ ಇತ್ತು ಅಲ್ಲಿ ರಾಮ ಮಂದಿರ ಅಯೋಧ್ಯೆಯಲ್ಲಿ ಆಗಬೇಕು ಅಂತ. ಪುಣ್ಯಕ್ಷೇತ್ರ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಿದೆ. ಅದೇ ರೀತಿ ಧರ್ಮದ್ರೋಹಿಗಳು ಧರ್ಮಸ್ಥಳದ ಬಗ್ಗೆ ಕೂಡ ಅಪಮಾನ ಮಾಡಿ, ವೀರೇಂದ್ರ ಹೆಗ್ಡೆಯವ್ರಿಗೆ ಅಪಮಾನ ಮಾಡಿ, ಹಿಂದೂ ಧರ್ಮದ ಬಗ್ಗೆಯೂ ಕೂಡ ಅಪಮಾನ ಮಾಡೋಂಥ ಷಡ್ಯಂತ್ರ ನಡೆಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ಷಡ್ಯಂತ್ರ ಯಶಸ್ವಿ ಆಗಲ್ಲ. ಹಿಂದೂ ಧರ್ಮಕ್ಕೆ, ಪುಣ್ಯಕ್ಷೇತ್ರಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ವೀರೇಂದ್ರ ಹೆಗ್ಡೆಯವ್ರಿಗೂ ಕೂಡ ನ್ಯಾಯ ಸಿಗುತ್ತೆ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ಆ ದಿಕ್ಕಿನಲ್ಲಿ ಇವತ್ತು ನಾವು ಶಿವಮೊಗ್ಗದಿಂದ ರಾಷ್ಟ್ರಭಕ್ತ ಬಳಗದಿಂದ ಒಂದು 150ಕ್ಕೂ ಹೆಚ್ಚಿಗೆ ಕಾರ್ಗಳಲ್ಲಿ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಮಂಜುನಾಥೇಶ್ವರನ ಭಕ್ತರು ಧರ್ಮಸ್ಥಳಕ್ಕೆ ಹೊರಟಿದ್ದೇವೆ. ಧರ್ಮಸ್ಥಳಕ್ಕೆ ಯಶಸ್ಸಾಗುತ್ತೆ ಮತ್ತು ವೀರೇಂದ್ರ ಹೆಗ್ಡೆ ಅವರ ಬೆಂಬಲಕ್ಕೆ ನಾವೆಲ್ಲ ನಿಲ್ತಾ ಇದ್ದೀವಿ. ಯಾವ ಯಾವ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕೆ ನ್ಯಾಯ ಸಿಕ್ತೋ, ಅದೇ ರೀತಿ ಧರ್ಮಸ್ಥಳಕ್ಕೂ ಕೂಡ ನ್ಯಾಯ ಸಿಗುತ್ತೆ. ಮಂಜುನಾಥನಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗೋಕ್ಕೆ ಮಂಜುನಾಥ ಬಿಡಲ್ಲ. ಅಣ್ಣಪ್ಪ ಮಂಜುನಾಥ ಯಾರು ಈ ಒಂದು ದುಷ್ಕೃತ್ಯ ಮಾಡ್ತಾರೆ, ಅವರ ಪಾಪಕ್ಕೆ ಅನುಭವಿಸ್ತಾರೆ ಅನ್ನೋ ಮಾತು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ನೂರಾರು ಸಂಖ್ಯೆಗಳ ವಾಹನಗಳು, ಸಾವಿರಾರು ಕಾರ್ಯಕರ್ತರ ಜೊತೆಗೆ ಧರ್ಮಸ್ಥಳ ತಲುಪಿದ ಕೆಎಸ್ ಈಶ್ವರಪ್ಪ ಶ್ರೀ ಕ್ಷೇತ್ರದ ಮಹಾದ್ವಾರದ ಬಳಿ ನಿಂತು ಧರ್ಮಸ್ಥಳ ಶುದ್ಧೀಕರಣ ಮಾಡಲು ತಂದಿದ್ದ ಗಂಗಾ, ತುಂಗಾ, ನೇತ್ರಾವತಿ ನದಿಗಳ ತೀರ್ಥವನ್ನು ಧರ್ಮಸ್ಥಳದ ಬೀದಿಗಳಲ್ಲಿ ಸಿಂಪಡಿಸುತ್ತಾ ಧರ್ಮಸ್ಥಳಕ್ಕೆ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ಜೈಕಾರ ಹಾಕುತ್ತಾ ಶ್ರೀ ಮಂಜುನಾಥನ ಸನ್ನಿಧಿಗೆ ತೆರಳಿದರು.
ಗಂಗಾ ಮಾತಾ ಕಿ, ತುಂಗಾ ಮಾತಾ ಕಿ, ನೇತ್ರಾವತಿ ಮಾತಾ ಕಿ, ಒಂದೇ ಒಂದೇ ಭಾರತ್ ಮಾತಾ ರಕ್ಷಣೆ ಯಾರ ಹೊಣೆ? ಭಾರತ್ ಮಾತಾ ಕಿ.
ಅಣ್ಣಪ್ಪ ಸ್ವಾಮಿಗೆ, ಭಾರತ್ ಮಾತಾ ಕಿ. ಧರ್ಮದ್ರೋಹಿಗಳಿಗೆ, ಧರ್ಮದ್ರೋಹಿಗಳಿಗೆ, ಹಿಂದೂ ಧರ್ಮಕ್ಕೆ, ವೀರೇಂದ್ರ ಹೆಗ್ಗಡೆ ಅವರಿಗೆ.
ಧರ್ಮಸ್ಥಳದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಉಪಮುಖ್ಯಮಂತ್ರಿ ಕೆ.ಎಸ್.ಈಶ್ವರಪ್ಪ, ಧರ್ಮಸ್ಥಳ ವಿಚಾರದಲ್ಲಿ ರಾಜ್ಯ ಸರ್ಕಾರ ತ್ವರಿತವಾದ ತೀರ್ಮಾನ ತೆಗೆದುಕೊಳ್ಳುವಲ್ಲಿ ವಿಳಂಬ ಮಾಡಿದೆ. ಸಂಚುಕೋರರನ್ನು ಮೊದಲೇ ಬಂಧಿಸಿದ್ದರೆ ಇವತ್ತು ಧರ್ಮಸ್ಥಳಕ್ಕೆ ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ. ಒಬ್ಬನೇ ವ್ಯಕ್ತಿ ಶವಗಳನ್ನು 18 ಅಡಿ ಗುಂಡಿ ತೆಗೆದು ಹೂಳಲು ಹೇಗೆ ಸಾಧ್ಯ? ಆ ವ್ಯಕ್ತಿಯನ್ನು ಬಂಧಿಸಿ ವಿಚಾರಿಸಿದ್ದರೆ ಮೊದಲೇ ಸತ್ಯ ಆಚೆ ಬರುತ್ತಿತ್ತು. ಎಸ್ಐಟಿಯವರು ತನಿಖೆಯಿಂದ ಸಾಕಷ್ಟು ಸತ್ಯ ಹೊರಗೆ ಬಂದಿದೆ. ಅವರಿಗೆ ಧನ್ಯವಾದವನ್ನು ತಿಳಿಸಲು ಬಯಸುತ್ತೇನೆ. ಈ ಪ್ರಕರಣದಲ್ಲಿ ವಿದೇಶಿ ಬಂಡವಾಳಗಳು ಹೂಡಿಕೆಯಾಗಿದೆ. ಆದ್ದರಿಂದ ಈ ಪ್ರಕರಣವನ್ನು ಎನ್ಐಎಗೆ ವಹಿಸಬೇಕೆಂದು ಆಗ್ರಹಿಸಿದರು.
ನೋಡಿ, ಇಡೀ ದೇಶದ ಧರ್ಮದ ಅಭಿವೃದ್ಧಿ ಆಗಬೇಕು ಅಂತ ಅಪೇಕ್ಷೆ ಪಡೋರು ಧರ್ಮಸ್ಥಳದಲ್ಲಿ ಆಗ್ತಾ ಇರೋಂಥ ಅನ್ಯಾಯವನ್ನು ಸರಿಪಡಿಸಲೇಬೇಕು. ಇದು ಇಡೀ ದೇಶದ ಹಿಂದೂ ಧರ್ಮದ ಭಕ್ತರ ಅಭಿಪ್ರಾಯ. ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ರಾಜಕಾರಣವನ್ನು ತರಬಾರದು. ನಾನು ಇಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ. SIT ನೇಮಕ ಮಾಡಿ ಅನೇಕ ಅಂಶಗಳನ್ನು ಹೊರಗಡೆ ತಂದಿದ್ದೀರಾ. ನಾನು ನಿಮ್ಮ ಅಭಿನಂದನೆ ಸಲ್ಲಿಸ್ತೇನೆ, ನಾನು ಇಲ್ಲ ಅಂತ ಅನ್ನೋದಿಲ್ಲ. ಆದರೆ ಸಾಕಾ? ಅನಾಮಿಕನ ಅವತ್ತೇ ಅರೆಸ್ಟ್ ಮಾಡಿ ಒದ್ದು ಒಳ ಹಾಕಿ ಬಾಯಿ ಬಿಡಿಸಿ ಅಂತ ನಾವು ಹೇಳಿದ್ವಿ. ಶಿವಮೊಗ್ಗ ನಗರದಲ್ಲಿ SIT ಮಾಡಿದ ತಕ್ಷಣ ನಾವು ದೊಡ್ಡ ಮೆರವಣಿಗೆ ಮಾಡಿ ಅಲ್ಲಿಟ್ಟಂತ ಬೇಡಿಕೆ ಇಷ್ಟನೇ, ಅನಾಮಿಕ ಅನೇಕ ಸುಳ್ಳು ಹೇಳ್ತಾ ಇದ್ದಾನೆ, ಅವನಿಗೆ ಒದ್ದು ಒಳ ಹಾಕಿ ಅವನ್ ಬಾಯಿ ಬಿಡಿಸ್ರಿ, ಎಲ್ಲ ಸುದ್ದಿ ಹೊರಗಡೆ ಬರುತ್ತೆ ಅಂತ ಮಾಡಲಿಲ್ಲ. ಈಗ ದಿನ ಒಂದೊಂದು ಹೇಳ್ತಾರೆ, ನಮ್ಗೆ ಯಾರೋ ಹೇಳ್ಕೊಟ್ರು ಅದಕ್ಕೋಸ್ಕರ ಸುಳ್ಳು ಹೇಳಿದ್ವಿ. ಅವತ್ತೇ ಒದ್ದು ಒಳ ಹಾಕಿ ಬಾಯಿ ಬಿಡಿಸಿದ್ದಿದ್ರೆ ಇವತ್ತು ಇಡೀ ದೇಶದಲ್ಲಿ ಇಷ್ಟ ಆಗ್ಬೇಕಾಗಿತ್ತ? ರಾಜ್ಯದಲ್ಲಿ ಇಷ್ಟ ಆಗ್ಬೇಕಾಗಿತ್ತ? ಇಡೀ ರಾಜ್ಯವನ್ನು ಹೊಲಸೆ ಬಸ್ಬಿಟ್ರು. ಧರ್ಮಸ್ಥಳ ಅಂತ ಅಂದ ತಕ್ಷಣ ಇಡೀ ದೇಶದ ಹಿಂದೂಗಳಿಗೆ ಒಂದು ಪವಿತ್ರವಾದ ಪುಣ್ಯಕ್ಷೇತ್ರ. ಈ ಕ್ಷೇತ್ರವನ್ನು ಮಲಿನ ಮಾಡಿದ್ರು. ಅದಕ್ಕೋಸ್ಕರ ನಾ ಹೇಳಕ್ಕೆ ಇಷ್ಟಪಡ್ತಾ ಇರೋದು, ಈ ಒಂದು 14 ವರ್ಷಗಳ ದಿನ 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 ಅಪಪ್ರಚಾರ ಧರ್ಮಸ್ಥಳದ ಬಗ್ಗೆ, ವೀರೇಂದ್ರ ಹೆಗ್ಡೆ ಅವರಿಗೆ ಬಗ್ಗೆ ಮಾಡಿದ್ದು ಮಾಡಿದ್ದು ಕೇಳಿದ್ದು ಕೇಳಿದ್ದು ಸಾಕಾಗಿದೆ. ಈಗ SIT ಮಾಡಿದ್ದೀರಿ, ಸಾಕಾಗ್ತಿಲ್ಲ. ವಿದೇಶದಿಂದ ಹಣ ಬರ್ತಾ ಇದೆ ಅಂತ ನೀವೇ ಹೇಳ್ತಿದ್ದೀರಿ. ಈ ಅನಾಮಿಕ ಇರ್ಬೋದು, ಈ ರೀತಿ ಯಾರ್ಯಾರು ಸಮೀರು, ಮಟ್ಟಣ್ಣವರು ಇವರೆಲ್ಲರೂ ಕೂಡ ಅದ್ರ ಹಿಂದಿದ್ದಾರೆ ಏನಂತ ಅಂಶ ಬೆಳಕು ಹೊರಗಡೆ ಬರ್ತಾ ಇದೆ. ಹಾಗಾದ್ರೆ ಅವ್ರಿಗೆ ಎಲ್ಲಿಂದ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಅವ್ರಿಗೆ ಅಡ್ವೊಕೇಟ್ಸ್ಗೆ ಯಾರು ದುಡ್ಡು ಕೊಡ್ತಾರೆ ಅವರಿಗೆ? ಇದೆಲ್ಲವೂ ತನಿಖೆ ಆಗಬೇಕು ಅನ್ನೋದಾದ್ರೆ ನಾನು ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟವಾಗಿ ನಾನು ಒತ್ತಾಯ ಮಾಡ್ತೀನಿ, ಇದು ಎನ್ ಐ ಎ ಕೊಡಲೇಬೇಕು. ಎನ್ ಐ ಎ ಕೊಡ್ಲಿಲ್ಲ ಅಂದ್ರೆ ಸತ್ಯಾಂಶ ಇನ್ನೂ ಪೂರ್ಣ ಹೊರಗೆ ಬಂದಿಲ್ಲ. ಈಗಾಗಲೇ ಸಾಕಷ್ಟು ಸತ್ಯಾಂಶ ಹೊರಗೆ ಬಂದಿದೆ. ಅದನ್ನ ಯಾಕೆ ನೀವು ವರದಿನ ಇನ್ನು ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಬಂದಿರಂತಹ ವರದಿ, ಮಧ್ಯಂತರ ವರದಿನಾರು ಬಿಡುಗಡೆ ಮಾಡ್ಬೋದಿತ್ತಲ್ಲ. ಯಾಕೆ ಇಡೀ ರಾಜ್ಯದ ಜನಕ್ಕೆ, ದೇಶದ ಜನಕ್ಕೆ, ಹಿಂದೂ ಧರ್ಮದ ಭಕ್ತರಿಗೆ ಅನೇಕ ಸತ್ಯಾಂಶ ಹೊರಗೆ ಬಂದ್ರೆ ನಿಮಗೇನು ಬೇಸರನಾ? ಮಧ್ಯಂತರ ವರದಿ ಕೊಡಿ. ಎಷ್ಟು ಗುಂಡಿಗಳು ತೆಗೆದ್ರಿ? ಅವನು ಹೇಳ್ತಾನಲ್ಲ, ನೂರಾರು ಹೆಣವನ್ನು ನಾನು ಹೂತಿದ್ದೀನಿ, ಸಾವಿರಾರು ಹೆಣವನ್ನು ನಾನು ಹೂತಿದ್ದೀನಿ. ಒಬ್ಬ ವ್ಯಕ್ತಿ ಸಾವಿರಾರು ಹೆಣ ಹೂರಕ್ಕೆ ಸಾಧ್ಯವಾ? ಸುಳ್ಳು ಅಂತ ತೀರ್ಮಾನ ಆಯ್ತು. ಅದಕ್ಕೋಸ್ಕರ ಇದನ್ನ ಎನ್ ಐ ಎ ಕೊಡಬೇಕು ಅನ್ನೋದಕ್ಕೋಸ್ಕರನೇ ಇಡೀ ದೇಶದ ಎಲ್ಲಾ ಹಿಂದೂ ಬಾಂಧವರ ಪರವಾಗಿ, ಧರ್ಮಸ್ಥಳ ಮಂಜುನಾಥನ ಭಕ್ತರ ಪರವಾಗಿ, ವೀರೇಂದ್ರ ಹೆಗ್ಡೆಯವ್ರ ಪರವಾಗಿ ನಾವು ಇಲ್ಲಿ ಬಂದು ಒತ್ತಾಯವನ್ನು ಇಡ್ತಾ ಇದ್ದೇವೆ. ಆ ಎನ್ ಐ ಎ ಕೊಡೋದ್ರಿಂದ ನಿಜಕ್ಕೂ ಪ್ರಾಮಾಣಿಕತೆ ರಾಜ್ಯ ಸರ್ಕಾರದಲ್ಲಿ ಇದ್ರೆ ನಿಮ್ಮ ಪ್ರಾಮಾಣಿಕತೆ ಹೊರಗೆ ಬರುತ್ತೆ. ಆ ದಿಕ್ಕಲ್ಲಿ ಎನ್ ಐ ಎ ಕೊಡಬೇಕು ಅನ್ನೋ ಒತ್ತಾಯ. ಇವತ್ತು ನಾವು ಕಾಶಿ ವಿಶ್ವನಾಥನ ಆ ಜಾಗದಿಂದ ತುಂಗೆ ಗಂಗೆ ತಗೊಂಡ್ಬಂದಿದ್ದೀವಿ. ಶಿವಮೊಗ್ಗದಲ್ಲಿ ಹರಿತಾರೆ ಅಂತ ತುಂಗೆ ತಂದಿದ್ದೀವಿ. ಇಲ್ಲಿ ನೇತ್ರಾವತಿ ನದಿ ನೀರು ತಂದಿದ್ದೀವಿ. ಈ ಎಲ್ಲಾ ಜಲವನ್ನು ತಂದು ಇವತ್ತು ಧರ್ಮಸ್ಥಳವನ್ನ ಶುದ್ಧೀಕರಣ ಮಾಡಿದ್ದೇವೆ. ಇದು ನಮ್ಮ ಒಂದು ಸಮಾಧಾನ. ಇನ್ನು ಯಾರ್ಯಾರು ಇದರಿಂದ ಬುರುಡೆ ಬಿಟ್ಟರು, ಡೆಲ್ಲಿ ತನಕ ಬುರುಡೆ ತಗೊಂಡೋಗಿದ್ರು, ಒಪ್ಕೋತಾ ಇದ್ದಾರೆ. ಬೆಂಗಳೂರಿನಲ್ಲಿ ಯಾರ್ಯಾರೋ ಬುರುಡೆಗೆ ನಮಗೆ ದಾರಿ ತೋರಿಸಿದ್ರು, ಗೈಡ್ ಮಾಡಿದ್ರು, ಆ ಪ್ರಕಾರ ನಾವು ನಡ್ಕೊಂಡ್ವಿ. ಆಗ ನಮ್ದಾಗಿ ನಮ್ಮ ತೀರ್ಮಾನ ಇದಲ್ಲ, ಇದೆಲ್ಲವನ್ನು ಕೂಡ ಬುರುಡೆ ಗ್ಯಾಂಗ್ ಹೇಳ್ತಾ ಇದೆ. ಎಲ್ಲ ಸತ್ಯ ಹೊರಗೆ ಬರಬೇಕಾಗಿದೆ. ಅದಕ್ಕೋಸ್ಕರ ಎನ್ ಐ ಎ ಕೊಡಿ ಅನ್ನೋದನ್ನ ಇಡೀ ದೇಶದ ಹಿಂದೂ ಮಂಜುನಾಥನ ಸ್ವಾಮಿಯ ಭಕ್ತರ ಅಪೇಕ್ಷೆ ಇದೆ. ಅದನ್ನ ನಾವು ಒತ್ತಾಯ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದೆ.
ಧರ್ಮಸ್ಥಳಕ್ಕೆ ನ್ಯಾಯ ಸಿಗುವ ತನಕ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹಾಗೂ ಶ್ರೀ ಕ್ಷೇತ್ರದ ವಿರುದ್ಧ ಪಿತೂರಿ ನಡೆದಿದೆ. ಧರ್ಮ ಉಳಿಸುವ ಕಾರ್ಯದಲ್ಲಿ ರಾಷ್ಟ್ರಭಕ್ತರ ಬಳಗ ಸದಾ ಇರಲಿದೆ ಎಂದು ಯುವ ನಾಯಕ ಕೆಇ ಕಾಂತೇಶ್ ಹೇಳಿದರು. ಆ ಬಳಿಕ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರನ್ನು ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಮತ್ತು ಕೆಇ ಕಾಂತೇಶ್ ಭೇಟಿಯಾಗಿ ಧರ್ಮ ಉಳಿಸುವ ಕೆಲಸಕ್ಕೆ ಬೆಂಬಲ ಸೂಚಿಸಿದರು.
ನಮಗೆ ನೆನಪಾಗೋದು ಮಂಜುನಾಥ ಸ್ವಾಮಿ, ನಮಗೆ ನೆನಪಾಗೋದು ಅಣ್ಣಪ್ಪ ಸ್ವಾಮಿ, ನಮಗೆ ನೆನಪಾಗೋದು ವೀರೇಂದ್ರ ಹೆಗ್ಗಡೆ ಅವರು. ಯಾವ ಬುರುಡೆ ಗ್ಯಾಂಗ್ ಬಂದ್ರೂ ಕೂಡ ಹಿಂದುತ್ವನ ಮುಟ್ಲಿಕ್ಕೂ ಆಗಲ್ಲ ಅನ್ನೋ ತೀರ್ಮಾನ ಇವತ್ತು ನಾವೆಲ್ಲರೂ ಕೂಡ ಸೇರ್ ಮಾಡಿದ್ರಿ. ನಿಮ್ಮೆಲ್ಲರೂ ಕೂಡ ವಿಶೇಷವಾದಂಥ ಧನ್ಯವಾದಗಳು.
ಒಬ್ಬ ಮನುಷ್ಯ ಒಂದು ಹೆಣ ಎತ್ಕೊಂಡು ಎರಡು ಹೆಜ್ಜೆ ಮೂರು ಹೆಜ್ಜೆ ಎತ್ಕೊಂಡು ಹೋಗಕ್ಕಾಗಲ್ಲ. ಕಿಲೋಮೀಟರ್ಗಳು ಗಟ್ಟಲೆ ನಡೆದುಕೊಂಡು 15 ಅಡಿ ಆಳ ಹೋಗ್ತಿದ್ದೀನಿ ಅಂತ ಹೇಳುತ್ತಾ ಬುದ್ಧಿಮಾಂದ್ಯ ಅನ್ಬೇಕಾ, ಅವ್ನು ಏನ್ ಅನ್ಬೇಕಾ ಗೊತ್ತಿಲ್ಲ. ಆದ್ರೆ ಇವತ್ತು ಇಡೀ ಹಿಂದೂ ಧರ್ಮ ನಾವೆಲ್ಲರೂ ಕೂಡ ಎದೆ ತಟ್ಕೊಂಡು ಹೇಳ್ಬೋದು, ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರು, ಅಣ್ಣಪ್ಪ ಸ್ವಾಮಿ ಯಾರು ಮುಟ್ಟಕ್ಕಾಗಲ್ಲ, ನಾವೆಲ್ಲರೂ ಕೂಡ ಶುದ್ಧವಾಗಿದ್ದೀವಿ ಅಂತ ತೋರಿಸ್ಕೊಂಡಿದ್ದೀವಿ ನಾವೆಲ್ಲರೂ ಕೂಡ ಅಂತ ಹೇಳಿ ಬಯಸ್ತಾ ಇದ್ದೀನಿ.
ಬಹಳ ಜನ ಬಂದರು, ಬಂದೆಲ್ಲ ಸುತ್ತ ಮುತ್ತಾಕ್ಬಿಟ್ರು, ಮುತ್ತಿಗೆ ಹಾಕ್ಬಿಟ್ರು.
ದರ್ಶನಕ್ಕೆ ಹೋಗ್ತೇವೆ.
ಧನಂಜಯ.